ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವತ್ತು ನಾವು ಸೋಮವಾರ ಐತೆ ಅಂತೇಳಿ ಏನು ಶೂಟಿಂಗ್ ಹಾಕೊಂಡಿದ್ದೀವಿ. ಇವ್ರದಾರಲ್ಲಿ ಇವ್ರ ನೀವು
ಒಂಬತ್ತು ಗಂಟೆಗೆ ಬಂದನ್ರಿ. ಹಾ.
ಏ ನಸಿಗಿನ ಇದಕ್ಕ ಟೈಮಿಂಗ್ ನೋಡ್ರಿ.
ನೋಡ್ರಿ. ಅಲ್ಲ, ಅನ್ನ ತಿನ್ನು ಬಾಯಲ್ಲಿ ಹೆಂಗ್ ಹೇಳ್ತಾರೋ,
ಏ
ಏ ಏ ಅಣ್ಣ,
ಮತ್ತೇನು ಅನ್ನ ತಿನ್ನೋದಿಲ್ಲ? ಹಾ,
ಏ ಇಲ್ರಿ, ನಾ ಎಂಟೂವರೆಗೆ ಅಂದ್ರ ಬಂದೇನ್ರಿ, ಇವ್ರ ಲೇಟ್ ಮಾಡಿದಾರ್ರಿ.
ಸುಳ್ಳು ಹೇಳ್ಬ್ಯಾಡ್ರಿ. ನಾವು ಅವ್ರು ಬರೋದು ಕರೆಕ್ಟ್ ಇಲ್ಲಿ ಒಂದು ಹದಿನೈದಕ್ಕೆ ಬಂದಾರು. ಬಂದ್ಗಳು ಎಗ್ ರೈಸ್ ಎರಡು ಪ್ಲೇಟ್ ಎಗ್ ರೈಸ್ ತಿಂದಾರು. ಈಗ ಸದ್ಯಕ್ಕೆ ಆರಾಗ ಹೋಟ್ಲಾಗ ಸೀನ್ ಐತಿ. ಹೋಟ್ಲಾಗೋದ್ ಬಿಟ್ಟು ಹಿಂಗ ನಿಂತಾರು
ಹೋಟ್ಲೆ ಆಗ ನನ್ ನನ್ನ ಹೋಟ್ಲೆ ಹೆಂಗಾಗಲ್ರಿ.
ಇವರು ಸ್ವಾಮಿಗಳು. ಇವರು ಇವ್ರದೆಲ್ಲ ಆಟ ಮುಗ್ದೈತಿ ಇಲ್ಲಿ. ಈಗ ನಮ್ಮ ಇವತ್ತ ಇವ್ರ ಬ ಇದೊಂದು ನೋಡ್ರಿ ಹೆಂಗೈತಿ ಅದ ಆಸಾಮಿ.
ಅಪ್ರಿ
ಹಾ, ಈಗ ಅಪ್ಪ ಇವ್ರ ಎಂಟ್ರಿ ಕೊಡ್ತಾರ್ರಿ.
ನಮ್ಮ ಅಣ್ಣಾರಿ ಇವ್ರಿ, ಇವ್ರ ನಮ್ಮ ಅಣ್ಣಾರಿ, ಇವ್ರ ಇವ್ರ ನಮ್ಮ ಅಣ್ಣ ಇವ್ರ ನಮ್ಮ ಅಣ್ಣ
ಅಪ್ಪನ ಹಿಂಗಾದ್ರ ಅವು ಹೆಂಗಿರ್ಬೇಕು ಹೊಡೆ.
ನೀ ಫುಲ್ ಬರ್ಲಿಲ್ಲ ಹತ್ರ.
ಇವ್ರ ಇವ್ರ ನಮ್ಮ ಅಣ್ಣ ನಮ್ಮ
ಫ್ರೆಂಡ್ಸ್, ಹೊಟ್ಲಿ ಹೆಂಗ ಆಕಾರ ಅಂದ್ರ ಈ ಟೈಪ್ ಆಕಾರ ನೋಡ್ರಿ. ಹಾ ನೋಡ್ರಿ, ಹೊಟ್ಲಿ ಆಗ್ಬೇಕಾರ ಅದಕ್ಕೆ ಎಷ್ಟ್ ಮಂದಿ ಸಹಕಾರ ಐತಿ
ಹುಟ್ಟಲ್ಲ ಹಿಂದ. ಏ ಕೂದ್ಲ ಜಗತ್ತಾನ ನೋಡು.
ನೋಡ್ರಿ ಫ್ರೆಂಡ್ಸ್. ಹಾ, ಹೊಟ್ಲಿ ಆದ್ರು ಹಾ ಈಗ ಪೂರಾ ಹೊಟ್ಲಿ ಆದ್ರ ನೋಡ್ರಿ ಬರಬ್ಬರಿ.
ಇವ್ರು ವಿಡಿಯೋ ಮಾಡಾಕ್ ಮನಿ ಕೊಟ್ಟಾರು.
ಇನ್ನು ಇವೊಂದ್ ಸ್ವಲ್ಪ ನೋಡ್ರಿ ಹೆಂಗ ಇದು ಹೊಕ್ಕಾರು. ಹಾ ಬರ್ರಿ ನೋಡ್ರಿ, ಮುಂದೆ ಬರ್ರಿ. ಹೊಟ್ಲಿದವ್ರ ಹಿಂಗ ಹೋಗುದ ಹಗ್ಗು ಮಂಜಾಳ ಹೋಗಲಿ ಸ್ವಲ್ಪ. ಹಾ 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 ಏ ಇವ್ರ ಪಕ್ಕ ಹೊಟ್ಲಿ ಆಗಿಲ್ಪ.
ಹಿಂಗ ಹಿಂಗ್ರಿ Original duplicate.
ಹಂಗಿತ್ರ ಇದ್ಯಾಕೆ ಗೋಳ್ಗೊಂಬಟ್ಟ
ತೋರ್ ಸರ್.
Okay, done, action.
ನೋಡಿದ್ರ ಬ್ಯಾನ್ ಬರ್ಲಿ ಹೆಂಗ್ ಕಾಲ್ ಮ್ಯಾಲ ಕಾಲ್ ಹಾಕಿ ಕೂತೈತಿ. ಮಾಡೋತನ ಮಾಡಿ ನೋಡಾಕ ಕೆಟ್ಟ ಮಳ್ಳ್ಯಾರ್ಗತೆ ಕಾಣ್ತಾನ. ಅದೇನ್ ಅತ್ತಾರಲ್ಲ, ಮಳಿ ಮಳಿ ಮಂಚಿ ಕೆಟ್ಟ ಕಾಲ್ ಅಂದ್ರ ಮೂರ ಮತ್ತೊಂದ್ ಹತ್ತತ್ತ. ಮಾಡೋತನ ಮಾಡಿ ಕಿಶಿಂದ ನಾನು ಈ ಪರಿಸ್ಥಿತಿಗೆ ತಂದು ಕೂತೈತ್ ನೋಡಿ ಹೆಂಗ ದನ ಬಡ್ಕೊಂಡ್ ಹಂಗ. ಕಟ್ ಮಾಡು ಯಪ್ಪ.
ಹಿಂಗ್ಯಾಕ್ ಕೂತಿ, ಹಿಂಗ್ಯಾಕ್ ಕೂತಿ
Cut ಯಾಕೆ ಮಾಡೋದು?
ಹಾ, ಹಿಂಗ ಏನ್ ತಿಂತೀನಿ ಮೇಡಮ್?
ಹಾರಾಕೊಂಡ. ಈಗ ಅದು ಎರಡು ಜೋಡಿಸಿ ಹೇಳ್ರಿ.
ಹಿಂಗ್ಯಾಕ್ ಕೂತಿನ ಹಾರಾಕೊಂಡ
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಏ ನಗಬ್ಯಾಡ್ರಿ, ಕ್ಯಾಮರಾಮ್ಯಾನ್ ಒಟ್ಟ ನಗಬಾರ್ದು. ನಾ ಹೆಂಗ ನೋಡು.
ಓಕೆ, ಡನ್, ಆಕ್ಷನ್.
ನೋಡು ಹೆಂಗ್ ಕೂತೈತಿ ಮಳ್ಳ್ಯಾರ. ಏಯ್, ಹಿಂಗ್ಯಾಕ್ ಕೂತಿದ್ದಿ ಹಾರಾಕೊಂಡ?
ಹಿಂಗ್ಯಾಕ್ ಕೂತಿ?
ಹಾ,
ಈ ಮತ್ತೆ ನೀ ಹ್ಯಾಂಗ ಕುಂಡ್ರಬೇಕಾಗಿತ್ತ? ಹೆಂಗ್ ಕುಂಡ್ರಬೇಕಾಗಿತ್ತ? ಹೌದು, ಎಲ್ಲಿಗಿದ್ದೆ?
ಊರೆಲ್ಲ ಹರಿಗ್ಯಾಡಕ್ ಹೋಗಿನಿ. ಎಲ್ಲಿ ಹೋಗ್ತಾರೋ? ಹೊಲಕ್ ಹೋಗಿನಿ.
ಅಲ್ಲಕ್ಕೆ ಹೋಗಿದ್ದೇನ?
ನೀ ಅದಿ ಅತ್ತ ನೋಡಾಕ ಹೋದ್ರ ನೀ ನೋಡ್ರ ಇಲ್ಲಿ ಹಾರಾಕೊಂಡ್ ಕೂತಿದಿ.
ನಾ ಇಲ್ಲೇ ಬಂದನು. ನೀ ನೀ ಹಂಗೆ ಹೋಗಿರ್ಬೇಕಾ? ನಾ ಹಿಂಗೆ ಬಂದನು. ಹೌದು, ಎದಕ್ಕೆ ಹೋಗಿದ್ದೆ?
ನನಗ ಹೊಟ್ಯಾಗ ತ್ರಾಸ ಆಗದ, ಜರ ಅಡ್ಡಾಡಿ ಬರ್ಬೇಕಂತ ಹೋಗಿನಿ.
ಅಟ್ಟೆ ತ್ರಾಸಾಗತ್ತೆ.
ಹಾ ಮಾಡಿಟ್ಟಿದಿಲ್ಲ ಮಸಲಾತ.
ಯಾಕೆ ಕಳ್ಳು ಏನ್ರಿ ಒದ್ಯಾತಾನ ಮತ್ತ?
ನಗಬ್ಯಾಡೋ ಯಪ್ಪ, ನಗಬ್ಯಾಡ. ನೀ ಹಿಂದ್ ಬರ್ಬ್ಯಾಡಪ್ಪ.
ಏ ಮಗ, ಅವ್ ನಾನು
ಯಾರ ಅಲ್ಲಿ ಬರ್ಲಿ ಅಂತ?
ನೀ ಅಲ್ಲಿ ಓಪ.
ಹುಡುಗ ಅದಾನ ನಾ ಹಿಂಗ ಮಾಡಿದ್.
ಏಯ್ ಈ ಕಡೆ ಬರ ನೀನು.
ಕಳ್ಳಲ್ಲ ಅದ, ಕಳ್ಳಿ ಕಳ್ಳಿ ಅಂದ್ರೆ ನೀವು
ಇಲ್ಲಿಂದ್ರ ಇಲ್ಲಿ ಏನೋ ಬರ್ತಿ, ಇಲ್ಲಿಂದ್ರ ಇಲ್ಲಿ ಬರ್ತಿ
ಹಾ,
ಇಲ್ಲಿ ಬಾಯ್ಲೆ ನಿಂದ ನಾ ತೋತನ ಬಾಬು.
ಕಪ್ ಕಪ್ ನೀವು ನಿಮ್ ಕಳ್ಳ ಗೊತ್ತಿಲ್ಲ ತಮ್ಮ ಕಳ್ಳ.
ನಾನೇ ಕಳ್ಳು ಬೇಡ ಬೇಕಾರ ಏನ್ರ ಅದ ತೋಣ. ಹೌದು.
ನನ್ನ ಮಗ ಒದ್ಯಾತ.
ನೀವು ಅನ್ಬೇಕ, ನನಗೆ ಮಗ ಅಲ್ಲ ಮಗಳು.
ಹ್ಞೂ
ಹಿಂಗೆ ತಗೋ.
ಇಲ್ಲೇ ಸ್ವಲ್ಪ ಜಳಾಡೋತನ.
ಹಾಂ, ಅದ ರೀ.
ಹಾಂ, ಆಕಿ ಮಗಳನ್ನ ಮಗಳ ಮಗ.
ಓಕೆ ಡನ್ ಆ್ಯಕ್ಷನ್.
ಅಂತಂದ್ರ ನಾ ಬರ್ತಾನ.
ಹ್ಞೂ
ಹೈ
ಇಲ್ಲ, ಓಕೆ ಡನ್ ಆ್ಯಕ್ಷನ್.
ಇಲ್ಲಿ
ಅಲ್ಲ, ಮತ್ತು ಕಳ್ಳು ಏನ್ರಿ ಗ್ಯಾಸ್ ಹಾಕಿ ಒದ್ಯಾತಾನ?
ಕಳ್ಳ ಅಲ್ಲ, ಕಳ್ಳದಾಳ.
ಹೇ ಹುಚ್ಚದೇನ? ಹ್ಞೂ, ನನ್ನಂತ ಅವನವ.
ನಿನ್ನಂತವ ಆದ್ರ ಮುಗಿತಂತ. ನಾಳೆ ಅವನ ಹೆಂಡತಿಗೂ ಹಿಂಗ ತಂದಿಡ್ತಾನ. ನನ್ನಂತಗೆದಾಳಾಕಿ.
ಹಾಂ, ನಾನು ಹವರ್ಕಂಡ್ರೆ ನಾನು ಹೆಂಗೆ ಹೆಂಗೆ? ಹ್ಞೂ, ಬರೀ ಆರು ತಿಂಗಳಾಗ ಮತ್ತು ನನಗೆ ಹೆಂಗೆ ಬೈತಿದ್ಲೆ ಈಗ?
ಈಗ ನನ್ನ ಮಗಳ ಬೇಕ.
ನಿನಗೆ ಮಗಳು ಬೇಕಾ?
ಹ್ಮ್ ಎದಕ್ಕ
ಕ್ಯಾನ್ಸರ್. ನಿನ್ನಂತ ಹುಡ್ತರು ಏನು ಮಾಡೋದು?
ಮತ್ ನಿನ್ನಂತ ಹುಡಿತೊಂದ್ ಏನ್ ಮಾಡದ?
ಹಾಂ, ನನಗೇನಾಗೈತೆ?
ಮತ್ ದೊಡ್ಡವ ಆದ್ ಬಳಕ ಅದಕ್ಕೊಂದು ಬುಟ್ಟಿ ಉಳ್ಳಾಗಡ್ಡಿ ತಿನ್ನಿಸ್ಬೇಕಾನ?
ಮತ್ತೆ ಉಳ್ಳಾಗಡ್ಡಿ
ಅದನ್ನೇನು ಲಗ್ನ ಮಾಡ್ಬೇಕತ್ತೀರ, ತಿನ್ನಿಸ್ಬೇಕತ್ತೀರ? ತಗೋರಿ
ಅಂದ್ರೆ ಭಾಳ ಉಳ್ಳಾಗಡ್ಡಿ ತೋತಿರ್ತೀರಿ.
ಉಳ್ಳಾಡಿ ಹಾಕ್ಬೇಡ ಭಾಳ.
ಹಾಂ, ಭಾಳ ಭಾಳ ನನಗಂದ.
ಯಾವಾರ ಏನ್ ತೊಳೆದ್ರ ಒಂದ್ ಎರಡು ನಿಮಿಷ ಹಂಗೆ.
ಹಾಂ, ಮಂದಿ ಭಾಳ ಅದನ್ನ ಮಂದಿ ಅನ್ಬೇಕು ನಾವು ಭಾಳ.
ಹ್ಮ್ ಇದು ಉಳ್ಳಾಡಿ ಮಹಿಮಾ ನಡ್ದತ್ತಿರ್ಲಿ ಅಂತ ಅನ್ಬೇಕು.
ಹ್ಞೂ, ಯಾಕಂದ್ರೆ ಈಗ ಮ- ಈಗ ಮೊದಲು ಉಳ್ಳ
ಬರೀ ಚೀಲ ಬುಟ್ಟಿ.
ಬಿಡ, ಅದೇಲಿ ಹೋಗುದ್ರ ಎಷ್ಟು ವರ್ಷ ಅದ.
ಈಗ ಲಾಸ್ಟ್ ಎಲ್ಲಿಗೆ ಬಿಟ್ಟಿರಿ?
ಎಲ್ಲಿ ನನಗೆ ಗೊತ್ತಾಗ ಪೂರ ಥೋಡ ಕೊಟ್ಟು.
ಈಗ ಉಳ್ಳಾಗಡ್ಡಿಗೆ.
ಹಾಂ, ಬರ್ತ ಬರ್ತ. ಹಾಂ, ಇಲ್ಲ ಹಾಂ, ಅಲ್ಲ ಅದಕ್ಕೂ ತಯಾರ.
ದೊಡ್ಡವ ಆದ ಬಳಕ ಅಕ್ಕ ಬಿಡ್ರಿ ತೋರಿ.
ಅಲ್ಲ ಚಾಟಿ ಮನುಷ್ಯ ಅದ.
ದೊಡ್ಡವ ಆದ ಬಳಕ ಅವನು ನಿನ್ನಂಗ ಮಳ್ಳು ಹುಟ್ಲಬಾರ್ದ.
ಹೋಗ್ಬಾ ಬಿಡ, ಹೋಗ್ತಾನ.
ಅವನು ದೊಡ್ಡವ ಆದ್ರ ಅವನು ಏನಂಗಲ್ಲ.
ಹ್ಮ್
ಏ ಮಾಲುವ, ಬಾಯ್ ಮಾಡ್ಬಾಟ.
ಹ್ಮ್
ಓಕೆ ಡನ್ ಆಕ್ಷನ್.
ದೊಡ್ಡವ ಆದ ಬಳಕ ಅವನು ನಿನ್ನಂಗ
ಅದು ದೊಡ್ಡವ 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 ಅಲ್ಲ.
ಮಾತು ಹೆಂಗ ಬರ್ಬೇಕು? ಮಾತು ಯಾವ ಗ್ಯಾಪ್ನಾಗ ಬಿಟ್ಟಿರ್ತೀರ ಅದ ಗ್ಯಾಪ್ನಾಗ ಹೋಗ್ಬೇಕು.
ಯಾವ ಗ್ಯಾಪ್ದಾಗ ಐತ್ರಿ?
ಸಿಟ್ಲೇ ಬಂದಿತ್ತಲ್ಲಿ ಮಾತು.
ಧ್ವನಿ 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 ರೀ. ಸೂರ್ಯ ಆ ಟೈಪ್ ಬಂದಿತ್ತು, ಆ ಟೈಪ್ ರೀ.
ಈ ಟೈಪ್ ಹೋಗ್ಬೇಡ್ರಿ, ಆ ಟೈಪ್.
ಸೂಲಿಗೆತ್ತಿ ಗಂಟ್ಲರ್ ಹೆಂಗ ಎತ್ತಿ ಆ ಲೆಕ್ಕದಾಗ.
ಏ ಅದೇ ಮಾಡ್ಸಕ್ ಮಾತು ಮಾಡ್ಸಕ್ ಕಂಟಿನ್ಯೂ ಮಾಡೋಣ.
Okay done action.
ದೊಡ್ಡವ ಆದ ಬಳಕ ಅವನು ನಿನ್ನಂಗ ಅರ್ಗರಿ ಹುಟ್ಟಬೇಕನ?
ಏನು ನಾ ಅರ್ಗರ್ಗೆ?
ಹಾ, ನೀ ಅದೇ ಅರ್ಗರಿ.
ಹಾ, ನೀ ಇದೀಯ ಅರ್ಗರ್ಗೆ? ಅಣ್ಣ ಅರ್ಗಾರ ಹಿಂಗೆ ಹಿಂಗೆ ಹಾಕಿತನ.
ನೀ ಸುತ್ತಿ ಬಳಸಿ ತುಸ್ತಿ ಬಳಸಿ ಇಲ್ಲೇ ಬರಾಕ್ ಹೋಗ್ಬೇಡ. ನಂಗ್ ಮೊದ್ಲ ಪಿತ್ತ ನೆತ್ತಿಗೆರ ಆತತಿ, ಬಡಸ್ಕೊಂಡ್ ಸಾಯ್ತೀನಿ ನೋಡ್ ನನ್ ಕೈಲೇ.
ಪಿತ್ತಂದಿಲ್ಲ, ಹೋಗಿ ನನಗೂ ಪಿತ್ತ ಆಗೈತೆ. ಒಂದು ಕಪ್ ಶುಂಠಿ ಹಾಕಿ ಚಾ ಮಾಡೋ
ಯಾಕ ಶಗನ್ ನೀರ್ ಮಾಡ್ತಾನ ಕುಡಿಲ.
ಅಂದ್ರೆ ನೀ ಅದನ್ನ ಕುಡ್ದೀನಿ.
ಮಾತಿ ಟಚ್
ಹ್ಞೂ
ಒಲೆ ತಗೋ.
ನಗಬೇಡ್ರಿ ನೀವು. ಅದೇ ಕುಡ್ದೇನು
ಮಾತಿಗೆ ಮಾತ್ ಹತ್ತಾಗ ಬರತ್ತ.
ಹಚ್ಚುದು ಅದ್ರಾಗ ಏನಾಕತಿ?
ನಿಮ್ಗ? ಹಾ, ನಿಮ್ಗ ಅದನ್ನ ಹಾಕಿ ಮಾಡ್ಕೊಂಡ್ ಬರ್ನಿ ಏನ್ರಿ ನಾ? ಅದ ಅದ ಅದ
ಒಂದ್ ಸ್ವಲ್ಪ
ಇಲ್ಲ, ಹಂಗ
ಸೂರ್ನ್ಯಾಗ ರೀ,
ಜಗಳಾಡಿ
ಹಂಗ ಗೋಡ್ ಪಂಚ ಅಂದ್ರೆ ಒಂದು ಸ್ವಲ್ಪ ಜಗಳ ಆಗಿ.
ಅದ ಸೂರ್ಯ ಅದನ್ನ ಹಾಕಿ ಮಾಡ್ಕೊಂಡ್ ಬರ್ನಿ ಏನ್ರಿ ನಾ? ಅದ ಆಪರೇಷನ್ ಅದ ಸೂರ್ಯ.
ಯಾಕೆ ಗಪ್ ನಾವು ಹಿಂದಾಕ ನೀವೇ ಮಾಡಕ್.
ಏ ನಿಂದೇನು ಪಾನ್ ಕುಡ್ಸಾರಿ?
ಏ ಗಾಡಿ ಅಲ್ಲಿ ಹೊಡಿನಿ ಆ ಕಡೆ.
ಹಿಂದಾಕ ಅದನ್ನ ಸಗಣಿ ನಿನಗೆ ಹಾಕಿ ಮಾಡ್ಕೊಂಡ್ ಬರ್ತಾನೆ, ಕುಡಿತೇನ.
ಅದ್ನ ಸಗಣಿ ನಿನಗ ಹಾಕಿ ಮಾಡ್ಕೊಂಡ್ ಬರ್ತಾನ ಕುಡಿ.
ಹೊಲಸು ಹಸ ಏನು ಹೇಳ್ತಂದಿ?
ಏನ್ ಮತ್ತ ಅನು ಮುಂದ ಅನ್ಸ್ಲಿಲ್ಲನ?
ಇಲ್ರು ಅದೇ ಶೀಟ್ ಮಾಡ್ಕೋತಿ. ಹೌದು ಪಾಪು ಏನತ್ತ
ಹೊರಗ್ ಬರೋದ್ ಅಟ್ಟಕ ಆತ ಜಾಡ್ ಶೋಧಿತನತತಿ ನಿನ್ನ.
ನಿನಗ? ಏಯ್ ಒಂದ್ ಸ್ವಲ್ಪ ನೋಡು, ಅಪ್ಪ ಅಪ್ಪ ಹತ್ತಿರ್ಬೇಕು ನೋಡು, ಕೇಳೇನು
ಹ್ಮ್ ಅಪ್ಪನೂ ಆತೈತಿ, ಕಬಡ್ಡಿನೂ ಆಡ್ತೈತಿ, ಆಡ್ತೇನತ್ರ ಕೂಡ.
ಕಬಡ್ಡಿ ನನಗತ್ಲೆ
ಹ್ಮ್ ದನದಿ ನಡಿ.
ಚಾ ಮಾಡ್ತಾ?
ಮಾಡುದಿಲ್ಲ ನಾ.
ಏ ಹಂಗೆ ಮಾಡ್ತಾವ, ಓ ಇಲ್ಲೇ ಇರ್ತವ ಅಂತ. ಸಕಾಸ
ಅಕ್ಕ ಬರ್ರಿ, ಚಾ ಮಾಡ್ಕೊಂಡ್ ಬರ್ತೈತಿ, ನೀವು ಒಳಗೆ ಹೋಗ್ರಿ.
ಓ ಭೂಮಿಕಾ ನಿಂದ್ರ ಬಾಯ್.
ಅಕ್ಕ ಬರ್ರಿ, ನೀವು ಚಾ ಮಾಡ್ಕೊಂಡ್ ಬರ್ತಂತ ಹೇಳಿ ಹೋಗ್ರಿ ನೀವು.
ಇದು ಚಾ ಮಾಡ್ಕೊಂಡ್ ಬರ್ತಾನೋ ಇಲ್ಲೇ ಕೊಂಡ್ರ ಅಂದವ್ರಿ ನೀವು
ಇಲ್ಲೇ ಶೆಟ್ಟಿ.
ಅಂದ್ ಹೋಗ್ರಿ ನೀವು.
ಪಾಟ್ನ ತಗೊಂಬ.
ಕಾಮಿಡಿ ಮಾಡಲ್ಲ, ಇದು ಹೋಗಿ ಬರ್ತೈತಿ ಅದ.
ಈಗೇನು?
ಚಾ ಮಾಡ್ಕೊಂಡ್ ಬರ್ತಾನ ನೀವು ಒಳಗೆ ಹೋರಿ.
ಚಾ ಮಾಡ್ಕೊಂಡ್ ಬರ್ತನು, ಇಲ್ಲೇ ಕುಂದ್ರ, ನಿನ್ ಕಲಾ ಸಾಕೈತಿ ಹೋಗ್ಬಿಡ್ರಿ ನೀವು.
ಹ್ಮ್ ಹ್ಮ್
ಅದ ಧ್ವನಿ ಅದ ಇದ್ರಿ.
ಆಟ ಅಂದಾಗ
ಈ ಕಡೆ ಮರೆ ಮರೆ ಮೊದಲು ಈ ಕಡೆ ಇದ್ರಿ ನೀವು.
ಆತಾಳ.
ಸಂಗೊನ್ ನೀ ಕ್ಯಾಮ್ರಾ ನೀಡಿ, ಇವರು ಬರ್ಲಿ.
ಹಿಂಗ್ ಹೊಂಟಿರ್ತಿಲ್ಲ ಕಣಿ, ಆ ತರ ಇಲ್ಲೇ ಕುಂಡ್ರ ಚಾ ಮಾಡ್ಕೊಂಡ್
ಹ್ಮ್
ಏ ಇಲ್ಲೇ ಕೂತ ಶೆಟ್ಟಿ
ಬರ್ತಾನ.
ಹಿಂಗೆ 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 ತೀದ್ ತೀದ್ರ ಹೋಗ್ರಿ, ಆದ್ರೆ ಹಿಂಗೆ ತೀದ್ರ
ಸಿಟ್ಲೆ.
ಚಟ್ನಿ
ಹೋಗ್ರಿ, ಹಿಂಗೆ ತೀರಿ ಹಿಂಗೆ.
ಹ್ಮ್
ನೀ ಅದ ನೀ ದೂರ ಬಾ, ಆಗ ಅಲ್ಲಿ ನಿಂದ್ರ.
ಹಾಂ ಹೋಗ್ಬೇಡ.
ಆಡ ಹಂಗೆ ಮಾಡೀನಿ
ನೀವು ತೀದ್ ಹೋಗ್ರಿ, ನೀವು ಇಬ್ರು ಬರ್ಬೇಕನ್ನ ತೀ ಮುಂದೆ.
ಆಚೆ ಕಡೆ ಸೈಡ್ ಒಂದ್ ಸ್ವಲ್ಪ ಒತ್ತತ್ತೀವಿ ರೀ.
ಏ
ಏ ನೀವು ಬ್ಯಾಡ್ರಿ, ಈಗ ಬರೋಬ್ಬರಿ ಐತೆ, ನೀವು ಅಲ್ಲಿದ ಮಾತಾಡ್ಬಿಡ.
ಹ್ಮ್
Okay done action.
ಆಯ್ತು ಕುಂಡ ಮಾಡ್ಕೊಂಡ್ ಬರ್ತ ಚಾ ಕುಡಿಯಕೆತ.
ಹ್ಞೂ ನೀ ಬಾ ದೋಸ್ತನ ಕಡೆ.
ಗಪ್ ಇವ್ರದಾಗ ತಗೊಳದ್ರಾಗ ಇದ್ಯಾವ್ದಪ್ಪ ನಮ್ಮ ಮನೆಗೆ ಕುಂಡ್ಕೋತ ಹಿಂಗೆ ಬರಾಕತ್ತಾನತ್ ನೀವು ತಗೋರಿ ಸರಿ.
ನಿಂಗೆ ಅವರು ಪಾಪ
ಇವ್ರು ಯಾರು ಕುಂಡ್ಕೋತ ಬ
ಇಲ್ರಿ ಸನಿಯ ಬರ್ತಾನ ಮಾವು ಬ್ಯಾಡ್ರಿ.
ಹ್ಞೂ
ಇಲ್ಲ, ನಾ ಅವ್ರನ್ನ ಅಲ್ಲಿ ಇರ್ತಾರೆ.
ಏನೋ
ಆತ
ಅಟ್ಟೆ.
ಇನ್ನೊಂದು ಸ್ವಲ್ಪ ಯಾವ ನಮ್ಮ ಮನೆಗೆ ಬರತ್ತಾನ ಈ ಕಡೆ ಅಂತ ಹಿಂಗೆ ತಗೋರಿ.
ಏ ಅಕ್ಕ ಗಪ್ಪಕ್ಕ.
ಇಲ್ಲಿ ತೋರವಾದ ನಾವು ಏನು ಮಾಡತ್ತೆ ಹೆಂಗಸರು ಅಲ್ಲಿ ಒಂದು ಕಪ್ ಚಾ ಮಾಡ್ಕೊಂಡು ಬಾ ಅಂದ್ರೆ ಶಿಟ್ಲೆ ಹೋಕೈತಿ. ಇನ್ನು ಜರ್ ಅವನು ಊಟ ಗೀಟ ಮಾಡಿದ್ರೆ ಏನು ಗತಿ ನಂದು ಬಿಡು. ಅದು ಸಂಕಟ ಆದ್ರೆ ನಂಗೆ ಸಂಕಟ ನನಗೆ ಏನು ಮಾಡ ಅವ್ಯಾಪ ಅವನು ಡುಮ್ ಹೋಯ್ತು ಅಂತ ಅವನು ಹೆಂಗೆ ಬರ್ತಾನೆ.